ನಮಸ್ತೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಆರೋಗ್ಯನೇ ಭಾಗ್ಯ ಇವತ್ತಿನ ಕಾಲದಲ್ಲಿ ಅಲ್ವಾ? ಇವತ್ತೊಂದು ಹೊಸ ರೆಸಿಪಿಯನ್ನು ನೋಡ್ಕೊಂಡು ಬರೋಣ. ಅಂತಂದರೆ ಮೊಟ್ಟೆ ಗ್ರೇವಿ ಮಾಡಿರ್ತೀರಾ, ಮೊಟ್ಟೆ ಬುರ್ಜಿ ಮಾಡಿರ್ತೀರಾ ಅಲ್ವಾ? ಹೆಚ್ಚಿ ಮೊಟ್ಟೆಯನ್ನು ಬೇಯಿಸಿ ಹೆಚ್ಚಿ ಹಾಕಿರ್ತೀರಾ. ಈ ರೀತಿ ಈ ವಿಧ ವಿಧವಾದ ಯೂಟ್ಯೂಬಲ್ಲಿ ಬಿಡಿ, ಯೂಟ್ಯೂಬಲ್ಲಿ ಎಗ್ ಮಸಾಲ, ಎಗ್ ಗ್ರೇವಿ ಅಂತ ಕೊಟ್ಟರೆ ಸುಮಾರು ಅದೇ ವಿಡಿಯೋಗಳು ಬರ್ತಾ ಇರುತ್ತಲ್ವಾ? ಇವತ್ತು ನಾನೊಂದು ಸ್ವಲ್ಪ ಬೇರೆ ಥರ ಇರ್ತಕ್ಕಂತಹ ಇದು ಗ್ರೇವಿ ಮಾಡೋದನ್ನು ಮತ್ತು ಮೊಟ್ಟೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬೌಲ್ಗಳನ್ನು ಈ ರೀತಿಯಾಗಿ ಬೌಲ್ಗಳನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳಿ. ಎಣ್ಣೆ ಹಚ್ಚಿ ಆದ ನಂತರ ಎಣ್ಣೆಯನ್ನು ಸವರಿಕೊಂಡ ನಂತರ ಈ ರೀತಿ ಮೊಟ್ಟೆಯನ್ನು ಹೊಡೆದಾಕೊಳ್ಳಿ. ಮೊಟ್ಟೆಯನ್ನು ಹೊಡೆದಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ರುಚಿಗೆ, ಸ್ವಲ್ಪ ಖಾರದ ಪುಡಿ ಈ ರೀತಿಯಾಗಿ ಬೌಲ್ಗಳಿಗೆ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಬೌಲ್ ಬೇಕಾಗುತ್ತೆ. ನೋಡಿ, ನಾನು ಇನ್ನೂ ಎಕ್ಸ್ಟ್ರಾ ಮೂರು ಬೌಲ್ಗಳನ್ನು ತೊಗೊಂಡು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ನಾನು ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು ಇಲ್ಲ ಅಂದರೂ ನಡೆಯುತ್ತೆ, ಖಾರದ ಪುಡಿಯನ್ನು ಹಾಕಿದ್ದೀರಾ ಇದ್ದರೆ ಹಾಕಿ. ನೋಡಿ, ಇವಾಗ ನಾನು ಸ್ವಲ್ಪ ಚಾಟ್ ಮಸಾಲವನ್ನು ಹಾಕೋತೀನಿ. ಇದು ಸ್ವಲ್ಪ ರುಚಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಇದ್ದರೆ ಹಾಕಿ, ಇಲ್ಲಾಂದರೆ ಸ್ವಲ್ಪ ಪೆಪ್ಪರನ್ನು ಉದುರಿಸ್ಬಿಡಿ ಅಷ್ಟೇ, ಮೆಣಸಿನ ಪುಡಿಯನ್ನು ಉದುರಿಸ್ಬಿಡಿ ಸ್ವಲ್ಪ, ಚಿಟಿಕೆ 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 ಅಷ್ಟೇ ರುಚಿಗೆ. ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲವನ್ನು ಹಾಕ್ಕೊಳ್ಳಿ. ಇದನ್ನು ಹೇಗೆ ಬೇಯಿಸ್ಬೇಕಪ್ಪ ಅಂತಂದರೆ, ಒಂದು ಅಗಲವಾದ ಬಾಣಲಿಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು, ನಾನು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕೊತ್ತಂಬರಿಯನ್ನು ಹೀಗೆ ಒಂದೊಂದು ಎಸಳು ಕೊತ್ತಂಬರಿಯನ್ನು ನಾನಲ್ಲಿ ಇಡ್ತಾಯಿದ್ದೀನಿ, ಎಲೆ ಎಲೆ. ಅಗಲವಾದ ಬಾಣಲೆಯನ್ನು ತೊಗೊಂಡು ಸ್ವಲ್ಪ ನೀರನ್ನು ಹಾಕಿ ಬೌಲನ್ನು ಅದರೊಳಗಡೆ ಇಡ್ತಾ ಬರಬೇಕು. ಇಟ್ಟು ಬೇಯಿಸಬೇಕು, ಮುಚ್ಚಿಬಿಟ್ಟು ಬೇಯಿಸಬೇಕು. ಐದು ನಿಮಿಷ ಅಷ್ಟೇ ಟೈಮ್ ತೊಗೊಳ್ಳೋದು, ಐದು ನಿಮಿಷನೂ ತೊಗೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬೇಗ ಬೆಂದುಬಿಡುತ್ತೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಬೌಲನ್ನು ನಾನು ಇಡ್ತಾಯಿದ್ದೀನಿ. ಅದರ ಮೇಲೆ ಇನ್ನೊಂದು ಬೌಲನ್ನು ನಾನು ಇಡ್ತೀನಿ. ಅದಕ್ಕೆ ಮುಚ್ಚಿ ಬೇಯಿಸಬೇಕು. ಮತ್ತು ನಮಗೆ ಇನ್ನು ಮೂರು ಎರಡು ಮೂರು ಬೌಲ್ ಬೇಕು ಅಂತಂದರೆ ಎಕ್ಸ್ಟ್ರಾ ಹಾಕ್ಕೋಬೇಕು, ಅದನ್ನು ಮತ್ತೆ ಬೇಯಿಸ್ಕೋಬೇಕು.
ಲೈಟ್ ಬೆಳಗಿಂದ ಬರ್ತಿದೆ, ಸುತ್ತ ಲೈನ್ ಬರ್ತಾ ಇದೆ ಆ ಥರ.
ಐದು ನಿಮಿಷ ಟೈಮ್ ತಗೊಳುತ್ತಷ್ಟೇ. ನೋಡಿ, ಆನಿಯನನ್ನು ಉದ್ದುದ್ದವಾಗಿ ಹೆಚ್ಕೋಬೇಕಾಗತ್ತೆ.
ಬೇಗ ಆಫ್ ಮಾಡ್ರಿ, ಮತ್ತೆ ಹಾಳಾದೀತು.
ಅದು ಬೇಯೋಷ್ಟೊತ್ತಿಗೆ ಆನಿಯನ್ನು ಟೊಮೊಟೊವನ್ನು ಹೆಚ್ಕೊಳ್ಳೋಣ. ಎರಡು ಐಟಮ್ ಅಷ್ಟೇ ಹೆಚ್ಕೊಳ್ಳೋದು.
ನೋಡಿ, ಒಂದು ಬೌಲ್ ಎಣ್ಣೆಯನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಯಾಕಂತಂದರೆ ಗ್ರೇವಿಯನ್ನು ಸ್ವಲ್ಪ ನಾನು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಆದ್ದರಿಂದ ಒಂದೇ ಗ್ರೇವಿಲಿ ಬೇರೆ ಬೇರೆ ರೀತಿ ರೆಸಿಪಿಗಳನ್ನು ಮಾಡ್ಕೋಬೋದು. ನಾನು ಸ್ವಲ್ಪ ಗ್ರೇವಿ ಎತ್ತಿಡಬೇಕು ಫ್ರಿಜ್ಜಲ್ಲಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಅಂದರೆ ಫ್ರಿಜ್ಜಲ್ಲಿ ನಾನು ತುಂಬ ದಿವಸ ಇಡಲ್ಲ, ಫ್ರಿಜ್ಜಲ್ಲಿ ಏನೂ ಇಡಲ್ಲ ನಾನು ತಿನ್ನೋ ಐಟಮ್ಗಳನ್ನು. ಆದರೆ ಇದು ಗ್ರೇವಿ ಸ್ಪೆಷಲಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಮಾರನೇ ದಿವಸನೇ ಬೇರೆ ರೀತಿ ಗ್ರೇವಿ ಮಾಡೋಣ. ನೋಡಿ, ಮೊಟ್ಟೆ ಬೆಂದಿದೆ ಈ ರೀತಿಯಾಗಿ. ಗ್ರೇವಿಯನ್ನು ಸ್ವಲ್ಪ ಎತ್ತಿಡ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಚಟಪಟ ಅಂತ ಎಣ್ಣೆ ಕಾಯ್ತಾ ಇದೆ. ಈಗ ಉದ್ದುದ್ದು ಹಾಗೆ ಹೆಚ್ಚಿರ್ತಕ್ಕಂಥ ಆನಿಯನನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು, ಬ್ರೌನ್ ಮೀಡಿಯಮ್ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ. ನೋಡಿ, ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಅಂದರೆ ನಾವು ಈಗ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ ನಾನು ಇವಾಗ. ಇದಕ್ಕೆ ಬೇಡ ಅಂತಂದರೆ ವೆಜ್ಜನ್ನು ವೆಜಿಟೇಬಲನ್ನು ಹಾಕ್ಕೊಂಡು ಮಾಡ್ಕೋಬಹುದು. ಈಗ ಕ್ಯಾಪ್ಸಿಕಮ್ಮು ಆನಿಯನ್ ಗ್ರೇವಿ ಅಂತ ಮಾಡ್ಕೋಬೋದು. ಅದನ್ನು ಒಗ್ಗರಣೆ ಮಾಡಿಕೊಂಡು ಈ ಗೊಜ್ಜನ್ನು ಹಾಕಿದ್ರೆ ಆಯಿತು. ಆದರೆ ನೀರನ್ನು ಯಾವ ಕಾರಣಕ್ಕೂ ನೀರು ಹಾಕಬಾರ್ದು, ಟೇಸ್ಟ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಗ್ರೇವಿನ ಒಂದು ಸರಿ ಪ್ರಿಪೇರ್ ಮಾಡಾದ್ಮೇಲೆ ತುಂಬ ಆಮೇಲೆ ಜಾಸ್ತಿ ನೀರನ್ನು ಹಾಕಬಾರ್ದು, ಇದು ಟೇಸ್ಟ್ ಬೇರೆಯೇ ಆಗುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಆನಿಯನ್ ಫ್ರೈ ಆಗ್ತಾ ಇದೆ. ಟೊಮೊಟೊ ಹಾಕಬೇಡಿ. ಆ ಟೊಮೊಟೊ ಹಾಕೋದಕ್ಕಿಂತ ಮೊದಲು ಕೇವಲ ಒಂದು ಸ್ಪೂನು ಮಾತ್ರ ಕೊತ್ತಂಬರಿ ಕಾಳನ್ನು ಹಾಕಿ, ಒಂದೇ ಒಂದು ಸ್ಪೂನು. ನಾನು ಹಾಕಿರೋದು ನಿಮಗೆ ಜಾಸ್ತಿ ಥರ ಕಾಣ್ತಾ ಇದೆ. ಕೇವಲ ಒಂದು ಸ್ಪೂನು. ಸ್ವಲ್ಪ ಗ್ರೇವಿ ಮಾಡೋದಾದರೆ ಕೇವಲ ಅರ್ಧ ಸ್ಪೂನು ಕೊತ್ತಂಬರಿಯನ್ನು ಹಾಕಿ. ಅದಾದ ನಂತರ ಒಂದೆರಡು ಮೂರು ಸ್ಪೂನ್ ಜೀರಿಗೆಯನ್ನು ಹಾಕಿ. ಎರಡು ಸ್ಪೂನ್ ಅಥವಾ ಮೂರು ಸ್ಪೂನನ್ನು ಹಾಕೋಬೋದು. ಜೀರಿಗೆ ಡೈಜೆಷನ್ ಮಾಡುತ್ತಲ್ವ, ಒಳ್ಳೆಯದಲ್ವಾ, ಹಾಗಾಗಿ ಟೇಸ್ಟ್ ಏನು ಕೆಡಲ್ಲ. ಒಂದೆರಡು ಸ್ಪೂನು ಮೂರು ಸ್ಪೂನಾದ್ರು ಹಾಕ್ಕೋಬೋದು. ಜಾಸ್ತಿ ಗ್ರೇವಿ ಮಾಡಿದ್ರೆ, ಸ್ವಲ್ಪ ಮಾಡಿದ್ರೆ ಒಂದೆರಡು ಸ್ಪೂನು. ಈ ರೀತಿಯಾಗಿ ಕೊತ್ತಂಬರಿ ಕಾಳು ಜೀರಿಗೆನ ಹುರಿತಾರ ಅಂತ ನೀವು ಅನ್ಕೋತಾ ಇರ್ಬೋದಲ್ವ, ನೀವು ಒಮ್ಮೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳಿ. ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ನಾನು ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ಹಾಕಿದ್ದೀನಿ ದಪ್ಪ ದಪ್ಪದು. ಟೊಮೊಟೊ ಒಂದು ಐದಾರು ಆರು ಟೊಮೊಟೊ ಅಂತೂ ಹಾಕಿದ್ದೀನಿ ನಾನು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಮೆಣಸನ್ನು ಹಾಕಬೇಕು ಈ ಟೊಮ್ಯಾಟೊ ಫ್ರೈ ಆದ ನಂತರ. ಇದನ್ನು ಮುಚ್ಚಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅಂದರೆ ಸ್ಮ್ಯಾಶ್ ಆಗುತ್ತಲ್ಲ ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಆರಿದ ನಂತರ ಮಿಕ್ಸಿಯನ್ನು ಮಾಡ್ಕೋಬೇಕಾಗತ್ತೆ.
ಎಲ್ಲ ಯಾಕೆ ಅಲ್ಲಿಗೆ ಇದು ತಗೊಂಡ
ಇದಕ್ಕೇನೆ ಇದಕ್ಕೇನು ಉಪ್ಪು ಸೇರಿಸಿ ಮಾಡ್ತಾಯಿಲ್ಲ ನಾನು. ಇದಾದ ನಂತರ ಉಪ್ಪನ್ನು ಹಾಕೋತೀನಿ ನಾನು.
ನೋಡಿ ಫ್ರೆಂಡ್ಸ್, ಮತ್ತೆ ಮೂರು ಬೌಲು ಮೊಟ್ಟೆಯನ್ನು ಈ ರೀತಿಯಾಗಿ ಬೇಯಿಸ್ಕೊಂಡೆ ನಾನು. ನೋಡಿ, ಗೋಡಂಬಿ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಗೋಡಂಬಿ. ಗೋಡಂಬಿಯನ್ನು ಒಂದು ಹಿಡಿ ಗೋಡಂಬಿಯನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಕೊಬ್ಬರಿ ಏನೂ ಹಾಕಲ್ಲ, ಹೋಟೆಲ್ ಸ್ಟೈಲಲ್ಲಿ ಇರುತ್ತೆ ಗ್ರೇವಿ. ಗೋಡಂಬಿಯನ್ನು ಹಾಕಿದ್ದೀನಿ.
ಕಾಯಕಟ್ಟು ಕುತ್ಕೊಂತಿಲ್ಲ.
ಲಾಸ್ಟಿಗೆ ಹಾಕಿ ಫ್ರೈ ಮಾಡೋದು. ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಆ ರೀತಿಯಾಗಿ ತಟ್ಟೆ ಮುಚ್ಚಿ ಸಿಮ್ಮಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು. ಇದು ಬೇಯಿಸೋದೇ ಟೈಮ್ ತೊಗೊಳ್ಳೋದು, ಗ್ರೇವಿ ಮಾಡೋದು ಏನೂ ಟೈಮ್ ತೊಗೊಳ್ಳಲ್ಲ. ಒಗ್ಗರಣೆ ಹಾಕೋದು, ಆಮೇಲೆ ಏನು ಜಾಸ್ತಿ ಕುದಿಸೋದೇ ಬೇಡ. ಇದೆಲ್ಲ ಸ್ಪೈಸಸ್ಗಳನ್ನು ನಾವೇನು ಮಾಡ್ತೀವಿ, ಕೇವಲ ಒಗ್ಗರಣೆಗೆ ಮಾತ್ರ ಹಾಕೋತೀವಿ, ಅಲ್ಲಿ ರುಬ್ಬೋದಕ್ಕೂ ಹಾಕಲ್ಲ, ಎಲ್ಲೂ ಹಾಕಲ್ಲ. ಈಗ ನೋಡಿ, ಖಾರದ ಪುಡಿ ಒಂದು ಮೂರು ಸ್ಪೂನ್, ಮೂರು ನಾಲ್ಕು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ ನಾನು. ಕೊತ್ತಂಬರಿ ಪುಡಿ ಕೇವಲ ಒಂದು ಸ್ಪೂನ್ ಮಾತ್ರ ಹಾಕಿ, ಇಲ್ಲ ಅರ್ಧ ಸ್ಪೂನ್ ಹಾಕಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕಿ, ಅರಿಶಿನ ಹಾಕಿ. ನೋಡಿ, ಸ್ಪೈಸಸ್ಗಳನ್ನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆ ಪುಡಿಗಳನ್ನು ಏನು ಹಾಕ್ಕೊಂಡಿದ್ದೀನಿ ಅದನ್ನು ಕಲಿಸ್ಕೋಬೇಕು, ನೀರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ನೀರಲ್ಲಿ ಕಲಿಸ್ಕೊಂಡಾದ ನಂತರ ನೋಡಿ ಹಾಕ್ತೀನಿ ನಾನು ನೀರಲ್ಲಿ ಕಲಸಿರೋದನ್ನು. ಎಲ್ಲ ಚಟಪಟ ಅಂತ ಸಿಡಿತಾ ಇದ್ದಾವೆ ಸ್ಪೈಸಸ್ಗಳು. ಇವಾಗ ಕಲಸಿದ್ವಲ್ವ ಖಾರ ಪುಡಿ, ಕೊತ್ತಂಬರಿ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಅದನ್ನು ಈ ಸ್ಪೈಸೀಸ್ ಒಗ್ಗರಣೆಗೆ ನಾನು ಹಾಕೋತಾ ಇದ್ದೀನಿ. ನೀವು ಗ್ರೇವಿ ಎತ್ತಿಡೋದಾದರೆ ಸ್ವಲ್ಪ ಆಯಿಲನ್ನು ಯೂಸ್ ಮಾಡಿ, ಬೇಡ ಅನ್ನೋದಾದರೆ ಕಡಿಮೆ ಆಯಿಲನ್ನು ಹಾಕ್ಕೊಳ್ಳಿ. ನಾನು ಎರಡು ಬಾರಿ ಮಾಡೋಣ ಅಂತೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಉಪ್ಪು, ರುಚಿಗೆ ಉಪ್ಪು. ನಾನು ಎಲ್ಲೂ ಉಪ್ಪನ್ನು ಹಾಕಿಲ್ಲ, ಇವಾಗಲೇ ಉಪ್ಪು ಹಾಕ್ತಾ ಇರೋದು. ಹುರಿಯೋದಕ್ಕೂ ಉಪ್ಪು ಹಾಕಿಲ್ಲ. ಈ ಖಾರದ ಪುಡಿಯನ್ನು ಕಲಸಿ ಹಾಕಿದ್ನಲ್ಲ, ಅದಕ್ಕೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಯಾಕಂತಂದರೆ ಎಷ್ಟು ಗ್ರೇವಿ ಮಾಡಬೇಕು ನಾವು ಅಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ ಅದಕ್ಕೆ. ಅದು ಇವಾಗ ಆರ್ತು ಟೊಮೆಟೊ ಈರುಳ್ಳಿ ಎಲ್ಲ ಹುರಿದಿದ್ನೆಲ್ಲ ಬಿಸಿ ಬಿಸಿ ಇತ್ತಲ್ವ, ತಣ್ಣಗಾದ್ಮೇಲೆ ನಾನು ಈ ಕಡೆ ಮಿಕ್ಸಿಯಲ್ಲಿ ರುಬ್ಕೋತಾ ಇದ್ದೀನಿ. ಏನಿಲ್ಲ, ಅದು ಸ್ವಲ್ಪ ಚೆನ್ನಾಗಿ ಕುದ್ದ ಮೇಲೆ ಇರು ಇದು ರುಬ್ಬಿರ್ತಕ್ಕಂಥ ಗ್ರೇವಿಯನ್ನು ಹಾಕ್ಕೊಂಬಿಟ್ರೆ ಫೈನಾಗಿರೋ ಗೊಜ್ಜು ರೆಡಿ. ಇದಕ್ಕೆ ನೀವು ವೆಜಿಟೇಬಲ್ಲರ ಹಾಕ್ಕೋಬೋದು, ಎಗ್ಗಾದರೂ ಹಾಕ್ಕೋಬೋದು. ಅದನ್ನು ಫ್ರೈ ಮಾಡಿ ಗೊಜ್ಜನ್ನು ಹಾಕ್ಕೊಂಡ್ರೆ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ ಗ್ರೇವಿ ಚಪಾತಿಗೆ, ಅನ್ನಕ್ಕೆ. ಸ್ಪೈಸಸ್ಗಳೆಲ್ಲ ಹಾಗಿರುತ್ತೆ. ಈಗ ನೋಡಿ, ನಾನು ಮೊಟ್ಟೆಗೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಬೇಯಿಸಿಟ್ಕೊಂಡಿದ್ನಲ್ವ, ಇದು ಬೌಲಲ್ಲಿ ಎತ್ತಿಟ್ಟಿದ್ದೀನಲ್ವ, ಇದನ್ನು ಎತ್ತಿಡೋದಕ್ಕೋಸ್ಕರ ತೆಗೆದಿಟ್ಟಿದ್ದೀನಿ. ನೋಡಿ, ನೀರನ್ನು ಹಾಕಬೇಡಿ, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ. ಟೇಸ್ಟು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ನೀವು ಮಾಡ್ತಾ ಮಾಡ್ತಾ ಟೇಸ್ಟ್ ನೋಡಿ ಒಂದ್ಸರಿ ಗೊತ್ತಾಗುತ್ತೆ. ಸ್ವಲ್ಪ ನೀರು ಹಾಕಿ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಗ್ರೇವಿ.
ಆ ಬೇಯಿಸಿರ್ತಕ್ಕಂಥ ಮೊಟ್ಟೆಗಳನ್ನು ಇದಕ್ಕೆ ತೆಗ್ದು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿಗೂ ಚೆನ್ನಾಗಿರುತ್ತೆ, ರೈಸಿಗೂ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ಡಿಫ್ರೆಂಟಾಗಿದೆ. ನಮ್ಮನೇಲೆಲ್ಲ ಇಷ್ಟಪಟ್ಟರು ಫ್ರೆಂಡ್ಸ್ ಇದನ್ನು. ಏನಿಲ್ಲ, ಈ ರೀತಿಯಾಗಿ ಸ್ವಲ್ಪ ಗ್ರೇವಿಯನ್ನು ಮೇಲಾಕಿ ಮುಚ್ಚಿಬಿಟ್ರೆ ಆಯಿತು ಫ್ರೆಂಡ್ಸ್. ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಯಾವುದೇ ವಿಷಯನ ಪೂರ್ತಿ ತಿಳ್ಕೊಳ್ಳೋದೇನೆ ಮಾಡಬೇಡಿ. ಅಡುಗೆ ಆಗಿರ್ಬೋದು, ಏನೇ ಆಗಿರ್ಬೋದು, ಜೀವನದಲ್ಲೂ ಅಷ್ಟೇ. ಪೂರ್ತಿ ವಿಡಿಯೋ ನೋಡಿದ್ರೆ ಅದು ಏನು ಅಂತ ನಿಮ್ಗೆ ಅರ್ಥ ಆಗೋದು. ಪೂರ್ತಿ ವಿಷಯವನ್ನು ತಿಳ್ಕೊಂಡ್ರೇ ಅರ್ಥ.